ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ಸಂಖ್ಯಾಶಾಸ್ತ್ರ, ಅದರ ಒಳ ರಹಸ್ಯಗಳು, ನಷ್ಟ ಲಾಭ ನಷ್ಟಗಳು. ಸೊ ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಪ್ರತಿ ನಮ್ಮ ಭಾರತದಲ್ಲಿ ಮೂಲವಾಗಿ ಸಂಖ್ಯಾ ಇವು ಎಲ್ಲರನ್ನೂ ಮನೆ ಮನೆಗಳೆಲ್ಲ ಆವರಿಸ್ಕೊಂಬಿಟ್ಟಿದೆ. ಸೊ ಆದ್ದರಿಂದ ಅದರದ್ದು ಮೂಲ ಸ್ವಲ್ಪ ನಮಗೆ ತಿಳ್ಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ. ನೀವು ಯಾವುದೇ ವಿಚಾರವನ್ನು ಆಳವಾಗಿ ಅಧ್ಯಯನ ಮಾಡಬೇಕಾದ್ರೆ 6 ಆಯಾಮಗಳು. ಆಯಾಮಗಳು ಅಂದರೆ ಮೇಲೆ ಕೆಳಗಡೆ, ಅಕ್ಕಪಕ್ಕ, ಹಿಂದೆ ಮುಂದೆ, ಇದನ್ನು ಆಯಾಮಗಳು ಅಂತ ಕರೀತಾರೆ. ಸ್ತರಗಳು ಅಂದರೆ ಕೆಳಗಡೆಯಿಂದ ಮೇಲ್ಗಡೆ, ಸ್ಟೆಪ್ ಬೈ ಸ್ಟೆಪ್ ಈ ರೀತಿ. ಮಜಲುಗಳು ಅಂದರೆ ಈ ರೀತಿ ಪೂರ್ತಿ 360 ಡಿಗ್ರಿ ಅಂದರೆ ಸುತ್ತಳತೆ. ಸೊ 6 ಆಯಾಮಗಳು, ಮಜಲುಗಳು ಮತ್ತು ಸ್ತರಗಳು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ವಿಷಯವನ್ನು ಅಥವಾ ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ನಾವು ಆಳವಾಗಿ ಕಲಿತೀರಿ, ಅಧ್ಯಯನ ಮಾಡ್ತೀರಿ ಕರೀತಾರೆ. ಇದೆಲ್ಲದರ ಜೊತೆಗೆ ಅದರದ ಆಳ, ಅಗಲ, ಉದ್ದ, ಎತ್ತರ, ತೂಕ ಗಾಳಬೇಕು. ಯಾರಿಗೆ ಇದರಲ್ಲಿ ಒಂದು ಮಿಸ್ ಆದರೂ ಕೂಡ ಅದು ಸಂಪೂರ್ಣವಾಗಿ ನಿಮಗೆ ದಕ್ಕೋದಿಲ್ಲ, ಅಂದರೆ ಸಂಪೂರ್ಣವಾಗಿ ಹೊಲಿಯೋದಿಲ್ಲ. ಅದಕ್ಕೋಸ್ಕರ ಆಯಾಮಗಳು, ಸ್ತರಗಳು, ಮಜಲುಗಳು ಮತ್ತು ಅಂದರೆ ಇಂಗ್ಲೀಷಲ್ಲಿ ಅದನ್ನು ನ್ಯೂಮರಾಲಜಿ ಅಂತ ಕರೀತಾರೆ. ನ್ಯೂಮರಾಲಜಿ, ನೇಮಾಲಜಿ ಅಂದರೆ ಸಂಖ್ಯೆಗಳ ಒಂದು ವಿಜ್ಞಾನ ಅಂತ ಬೇಕಾದರೂ ಇದನ್ನು ನೀವು ತಿಳ್ಕೊಳ್ಬೋದು, ಕರ್ಕೊಳ್ಬೋದು. ಜ್ಯೋತಿಷ್ಯ ವಿಜ್ಞಾನ, ಸಂಖ್ಯೆ. ಸೊ ಈಶಾನ್ಯ ಮೂಲೆ, ಆಗ್ನೇಯ, ನೈಋತ್ಯ, ವಾಯುವ್ಯ. ಆಗ್ನೇಯದಲ್ಲಿ ಅಡುಗೆ ಮನೆ ಇರಬೇಕು, ನೈಋತ್ಯದಲ್ಲಿ ಬೆಡ್ರೂಮ್ ಇರಬೇಕು, ಈ ಥರದ್ದೆಲ್ಲ ಕೇಳಿ ತಿಳ್ಕೊಳ್ತಾರೆ. ಅದು ಎಲ್ಲರಿಗೂ ಗೊತ್ತು. ಇವಾಗೆಲ್ಲ ಗೂಗಲ್ ಏನದು ನಮಗೆ ಡೈರಿ ಡಿಕ್ಷನರಿ ಥರ ಗೂಗಲ್ ಕೆಲಸ ಮಾಡುತ್ತೆ. ಯೂಟ್ಯೂಬ್ ನಮಗೆ ಗೊತ್ತಿಲ್ಲದಿರೋವಂಥದ್ದನ್ನು ತಿಳ್ಕೊಳ್ಳೋವಂಥದ್ದೇನಿದೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸಿದಾಗ ಈಗ ಸಂಖ್ಯಾಶಾಸ್ತ್ರದ ಬಗ್ಗೆ ಈ ವಾರ ತಿಳಿಸ್ತೀನಿ. ಏನು ಸಂಖ್ಯಾಶಾಸ್ತ್ರ ಅಂದರೆ, ಸಂಖ್ಯೆಗಳಿರೋದೇ ಒಂದು ಬರ್ತದೆ ಹೊರತು ಸಂಖ್ಯೆಗಳಿರೋದು ಕೇವಲ 10. ಅದಕ್ಕೆ ಶೂನ್ಯದಿಂದ ಬೇಕಾದ್ರೂ ನಾವು ಲೆಕ್ಕ ಹಾಕ್ಕೊಂಡು 10 ಅಂದರೆ ಒಬ್ಬ ಗಂಡ ಹೆಂಡತಿಗೆ ಮದುವೆ ಆಯಿತು, 10 ಮಕ್ಕಳಾಯಿತು. ಎಲ್ಲ ಗಂಡು ಮಕ್ಕಳೇ ಅಂತ ತಿಳ್ಕೊಳ್ಳಿ ಅಥವಾ ಎಲ್ಲ ಹೆಣ್ಣು ಮಕ್ಕಳೇ ಅಂತ ತಿಳ್ಕೊಳ್ಳಿ. ಒಬ್ಬರು ಒಂದೇ ಥರ ಇನ್ನೊಬ್ಬರು ಕ್ಯಾರೆಕ್ಟರ್ ಯಾರ್ದಿರುತ್ತೆ? ಖಂಡಿತವಾಗ್ಲೂ ಇರೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ವಭಾವ. ಒಂದು ಅಂತಂದರೆ ಏನು ಅಂದರೆ, ನಂಬರ್ 1 ಇದು ಸೂರ್ಯಗ್ರಹ, 2 7 ಕೇತುಗ್ರಹ, 8 ಶನಿಗ್ರಹ, 9 ಮಂಗಳ ಗ್ರಹ ಅಥವಾ ಕುಜಗ್ರಹ ಅಂತ ಕರೀತಾರೆ.
ಅಥವಾ ತಂದೆ ಅಂತ ಅವನನ್ನು ಕರಿಬಹುದು. ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ. ಆಡಳಿತಗಾರ, ಅಡ್ಮಿನಿಸ್ಟ್ರೇಷನ್. ಇನ್ನು 2 ಅಂತಂದರೆ ಅದಕ್ಕೆ ತಾಯಿ ಅಂತ ಕರೀತಾರೆ, ಪ್ರೀತಿ ಅಂತ ಕರೀತಾರೆ, ಕ್ರಿಯೇಟಿವಿಟಿ, ಕಲೆ ನೋಡೋದಕ್ಕೆ ಬಯಸ್ತೀರಿ. ಇದೊಂದು ಪೇಪರ್ ವೈಟ್, ಇದು ಗೋಲ್ಡಲ್ಲಿ ಮಾಡೋರೆ, ಇದು ಗೋಲ್ಡಲ್ಲ, ಇದು ಒಂದು ವರ್ಷ ಗ್ಯಾರಂಟಿ ಕೊಟ್ಟವ್ರೆ, ಇದು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಇದು ಚಿನ್ನ ಅಲ್ಲ, ಯಾವುದು ಕಬ್ಬಣಕ್ಕೆ ಒಂದು ಗೋಲ್ಡ್ ಪ್ಲೇಟೆಡ್ ಮಾಡೋರು. 2 ಏನು ಮಾಡುತ್ತೆ ಅಂದರೆ ಕ್ರಿಯಾತ್ಮಕತೆ, ನಿಮಗೆ ಮಾನಸಿಕ ಅಥವಾ ಕ್ರಿಯಾತ್ಮಕತೆ ಅಂತ ಕರೀಬೋದು. 3 ಅಂತಂದರೆ ಗುರುಗ್ರಹ, ಅಂದರೆ ಕಲೆಗಳಿಗೆ, ವಿದ್ಯೆಗಳಿಗೆ, ಜ್ಞಾನಕ್ಕೆ, ಧ್ಯಾನಕ್ಕೆ, ಮೌನಕ್ಕೆ ಅಧಿಪತಿ. ಸೊ ಈ ಮೂರರ ಸ್ವಭಾವ ಏನು ಅಂತಂದರೆ ಗುರುವಿನ ಸ್ವಭಾವ. 4 ದೈವದ ಸಂಕೇತ, ರಾಹುಗ್ರಹ. ರಾಹು ಅಂತಂದರೆ ನೀವು ಸಮುದ್ರ ಮಂಥನದಲ್ಲಿ ರಾಕ್ಷಸರು ವಿಷವನ್ನು, ಅಮೃತವನ್ನು ಕುಡಿದು ಬಿಡಿ ಗೊತ್ತಾಗಿ ತಲೆ ಕಟ್ ಮಾಡಿಬಿಡ್ತಾರೆ. ತಲೆ ಕಟ್ ಮಾಡಿದಾಗ ಆ ತಲೆ ಭಾಗನ ರಾಹು ಅಂತಾರೆ, ಶರೀರದ ಭಾಗನ ಕೇತು ಅಂತ. ಚಿರಂಜೀವಿ ಆಗ್ಬಿಟ್ಟಿದ್ದಾನೆ, ಸಾಯೋದಿಲ್ಲ. ಬಟ್ ಆದರೂ ಕೂಡ ತಲೆ ತೆಗೆಸ್ಬಿಟ್ಟವ್ರು, ಅವನಿಗದೊಂದು ಶಾಪ. ಈಗ ರಿಲಿಯನ್ಸಿ 5. ಈ 9 ಸಂಖ್ಯೆಗಳಲ್ಲಿ ಮಧ್ಯಮ ಪಾಂಡವ ಅರ್ಜುನ ಅಂತ ಕರೀತಾರೆ. ಇವನಿಗೊಂದು ವಿಶೇಷವಾದಂತಹ ಸತ್ವ ಇದೆ, ಧರ್ಮರಾಯನಿಗಿಂತ, ಭೀಮನಿಗಿಂತ, ನಕುಲ ಸಹದೇವನಿಗಿಂತ ಅಟ್ರಾಕ್ಷನ್. ಸೊ ಇದರಲ್ಲಿ ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ, ಸ್ನೇಹಿತರು ಕೂಡಬೇಕು. ಇನ್ನು 6 ಅಂದರೆ ಶುಕ್ರ, ಲಕ್ಸುರಿ. ಏನೇನೆಲ್ಲ ನಮಗೆ ಸಿರಿ ಸಂಪತ್ತು ಅಂತಿದೆ, ಐಶ್ವರ್ಯ ಅಂತಿದೆ, ಇದೆಲ್ಲವೂ ಕೂಡ ನಮಗೆ ಯಾವುದೋ ಒಂದು ದೊಡ್ಡ ಬಂಗ್ಲೆ, ಯಾವುದೋ ಒಂದು ದೊಡ್ಡ ಅಪಾರ್ಟ್ಮೆಂಟು, ದೊಡ್ಡ ವಿಲ್ಲ, ಸೊ ಲಕ್ಸುರಿ ಆದ ಏನದು ಇವಾಗ ಮಾಲ್ಗಳೆಲ್ಲ ಬಂದ್ಬಿಟ್ಟಿದೆ, ಈ ಥರದ್ದು ಇದೆಲ್ಲ ಏನೇನಿದೆಯೋ ಉಡುಗೆ ತೊಡುಗೆಗಳು ಕಾಸ್ಟ್ಲಿ ಆಗಿರೋ ಒಂದು ಗ್ರಹ ಅಂದರೆ 6. 7 ಅಂತಂದರೆ ಜ್ಞಾನ. ಜ್ಞಾನ ಅಂತಂದರೆ ನಮಗೆ ಕಲೆಗೆ, ಇದು ಕೂಡ ಕಲೆ ವಿದ್ಯೆಗಳಿಗೆ ಅಧಿಪತಿ. ಜ್ಞಾನ ಇದ್ದರೆ ತಾನೇ ಅವನ್ನೆಲ್ಲ ಕಲಿಯೋಕ್ಕೆ ಸಾಧ್ಯ ಆಗಿರೋದ್ರಿಂದ 5 ಬುದ್ಧಿ ಆದರೆ 7 ಬಂದು ಜ್ಞಾನ, ಅಲ್ಟಿಮೇಟ್ ಜ್ಞಾನ. ಸೊ ರಾಹು ಅಂದರೆ ದೊಡ್ಡದಾಗಿರೋದು, ಕೇತು ಅಂದರೆ ಉದ್ದವಾಗಿರೋದು, ಬಹಳ ಉದ್ದವಾಗಿರೋದು. ದಾರದುಂಡೆ ಸುತ್ತಿಟ್ಟಿರ್ತಾರೆ, ಅದು ಬಿಡಿಸ್ತಾ ಹೋದರೆ ನಾವು ಸುಮಾರು 1 ಕಿಲೋಮೀಟ್ರು, 3 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಬಿಡಿಸ್ಕೊಂಡು ಹೋಗ್ಬೋದು. ಸೊ ಹಂಗಾಗಿ ಕೇತು ಅಂದರೆ ಸುತ್ತಿರುತ್ತೆ, ರಾಹು ಅಂದರೆ ಮರ, ಕೇತು ಅಂದರೆ ಬೇರು ಅಂತ ತಿಳ್ಕೊಳ್ಳಿ. ಇನ್ನು ಶನಿ 8, ನಿಷ್ಠಾವಂತ, ಹಾನೆಸ್ಟ್ ಯಾರಿರ್ತಾರೆ, ಸೊ ಈತನಿಗೆ ಧರ್ಮಾಧಿಕಾರಿ ಅಂತ, ರಕ್ಷಕ ಅಂತ ಕರೀತಾರೆ. ಆರಕ್ಷಕ ಠಾಣೆ, ಪೊಲೀಸ್ ಸ್ಟೇಷನ್ ಅಂತ ಏನು ಕರಿತೀವಿ, ಆರಕ್ಷಕರು ಅಂತಂದರೆ.